ಅರೆ ಅರೆ ತಮ್ಮ ಸರ್ವೀಸಿನ ವೃದ್ಧಿಗಾಗಿ ಹೊಸ ಹೊಸ ವಿಧಾನಗಳನ್ನು ರಚಿಸಿ ಹಳ್ಳಿ ಹಳ್ಳಿಗೆ ಹೋಗಿ ಸರ್ವೀಸ್ ಮಾಡಿ. ಸರ್ವೀಸ್ ಮಾಡುವುದಕ್ಕಾಗಿ ಜ್ಞಾನದ ತಿಳುವಳಿಕೆ ಬೇಕಾಗಿದೆ. ಯಾರು ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ ಎಂದು ಯೋಚನೆ ಮಾಡಬೇಡ. ಅವರವರ ಬುದ್ಧಿ ಹೇಗೆ ಇರುತ್ತದೆಯೋ ಹಾಗೆ ಅವರು ಮಾತನಾಡುತ್ತಾರೆ ಅಷ್ಟೇ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಪರಮಧಾಮ ಮನೆಯನ್ನ ಪದೇ ಪದೇ ನೆನಪು ಮಾಡಿ. ಈಗ ಈ ಮೃತ್ಯುಲೋಕದಿಂದ ಲೆಕ್ಕಾಚಾರವನ್ನ ಮುಗಿಸಿಕೊಂಡು ಅಮರ ಲೋಕಕ್ಕೆ ಹೋಗಬೇಕೆನ್ನುವ ಸ್ಮೃತಿ ಬುದ್ಧಿಯಲ್ಲಿರಬೇಕು. ದೇಹದಿಂದಲೂ ಭಿಕ್ಷುಕ, ಈ ದೇಹವೂ ನನ್ನದಲ್ಲ. ಈ ಅಭ್ಯಾಸವಿದ್ದಾಗ ಹಳೆಯ ಪ್ರಪಂಚವು ಮರೆತು ಹೋಗುತ್ತದೆ. ಈ ಹಳೆಯ ಪ್ರಪಂಚದಲ್ಲಿರುತ್ತಾ ತಮ್ಮ ಸ್ಥಿತಿಯನ್ನ ಪರಿಪಕ್ವ ಮಾಡಿಕೊಳ್ಳಬೇಕು. ಏಕರಸ ಸ್ಥಿತಿಗಾಗಿ ಪರಿಶ್ರಮ ಪಡಬೇಕು. ಅಣ್ಣ, ಇಂದಿನ ಗೀತೆಯಾಗಿದೆ ಮಾತಾ ಓ ಮಾತಾ. ಓಂ ಶಾಂತಿ. ಜಗದಂಬೆಯ ಮಹಿಮೆಯು ಭಾರತದಲ್ಲಿ ಬಹಳ ಇದೆ. ಜಗದಂಬೆಯನ್ನು ಭಾರತವಾಸಿಗಳ ವಿನಃ ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಕೇವಲ ಈವ್ ಅಥವಾ ಬೀಬಿ ಎಂದು ಹೆಸರನ್ನ ಕೇಳಿದ್ದಾರಷ್ಟೇ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ ಬೀಬಿ ಹಾಗೂ ಮಾಲೀಕನ ವಿನಃ ರಚನೆಯನ್ನು ರಚಿಸಲು ಸಾಧ್ಯವಿಲ್ಲ. ಆಗ ಅಗತ್ಯವಾಗಿ ಜಗದಂಬೆಯ ಪ್ರಕಟವಾಗಲೇಬೇಕಾಗುತ್ತೆ. ಹಿಂದೆ ಒಮ್ಮೆ ಇದ್ದರೂ ಅದಕ್ಕೆ ಅವರ ಮಹಿಮೆಯನ್ನ ಮಾಡುತ್ತೇವೆ.
ತಂದೆಯು ಪದೇ ಪದೇ ತಿಳಿಸುತ್ತಾರೆ, ಯಾರಾದರೂ ಬಂದಾಗ ಪ್ರತಿಯೊಬ್ಬರ ಕರ್ತವ್ಯವನ್ನು ಕೇಳಿ, ಇವರೊಂದಿಗೆ ನಿಮ್ಮ ಸಂಬಂಧವೇನಾಗಿದೆ. ತಂದೆಯು ಒಳ್ಳೆಯ ಪ್ರಶ್ನಾವಳಿಯನ್ನು ಮಾಡಿದ್ದಾರೆ. ಇದರಿಂದ ಸೇವೆಯು ಬಹಳ ಚೆನ್ನಾಗಿ ಆಗುತ್ತದೆ. ಸೇವೆಯಂತೂ ಜಗದಂಬನ ಮಂದಿರದಲ್ಲಿ ಆಗುತ್ತದೆ. ಅಲ್ಲಿಗೆ ಹೋಗಿ ಜಗದಂಬೆಯು ಈ ಸೃಷ್ಟಿಯನ್ನು ರಚಿಸುವಂಥ ತಾಯಿಯಾಗಿದ್ದಾರೆಂದು ತಿಳಿಸಿಕೊಡಿ ಅಂದಾಗ ಯಾವ ಪ್ರಪಂಚವನ್ನು ರಚಿಸುತ್ತಾರೆ? ಅವಶ್ಯವಾಗಿ ಹೊಸ ಪ್ರಪಂಚವನ್ನು ರಚಿಸುತ್ತಾರೆ. ಈ ತಾಯಿಗೆ ತಂದೆಯು ಯಾರಾಗಿದ್ದಾರೆ? ಇವರಿಗೆ ಜನ್ಮ ಕೊಟ್ಟವರು ಯಾರು? ಮನುಷ್ಯರಂತೂ ಮುಖ ವಂಶಾವಳಿಯ ಅರ್ಥವನ್ನಂತೂ ತಿಳಿದುಕೊಂಡಿಲ್ಲ. ಇವರಿಗೆ ಪರಂಪಿತ ಪರಮಾತ್ಮ ಜನ್ಮ ಕೊಟ್ಟರು ಎಂಬುದು ನಿಮಗೆ ಗೊತ್ತಿದೆ. ಜಗದಂಬ ಹೇಗೆ ಮುಖ ವಂಶಾವಳಿ ಆಗಿದ್ದಾರೆಂದು ನೀವು ಮಕ್ಕಳೇ ತಿಳಿಸಿಕೊಡಬೇಕಾಗುತ್ತದೆ. ಪರಂಪಿತ ಪರಮಾತ್ಮ ನಿರಾಕಾರ ಆದುದರಿಂದ ಬ್ರಹ್ಮ ತನುವಿನ ಮೂಲಕ ತಿಳಿಸುತ್ತಾರೆ. ಪರಂಪಿತ ಪರಮಾತ್ಮ ಬಂದು ಹೇಗೆ ಈ ಬ್ರಹ್ಮರವರನ್ನು ಹೇಗೆ ದತ್ತು ತೆಗೆದುಕೊಂಡಿದ್ದಾರೆಯೋ ಹಾಗೆಯೇ ನೀವು ಮಗಳನ್ನು ದತ್ತು ತೆಗೆದುಕೊಂಡಿದ್ದಾರೆ. ನಂಬಿದ ಕೈಗಳೆಲ್ಲ ಕೈ ಬಿಟ್ಟಾಗಲೇ ತಿಳಿಯುವುದು ಕಾಣದ ಕೈ ನಮ್ಮ ಕೈ ಹಿಡಿಯುವುದು ಎಂದು.
ಅಣ್ಣ, ಬಾಬಾ ಹೇಳ್ತಾರೆ, ಜಗದಂಬೆಯು ಕೆಳಗಡೆ ತಪಸ್ಸಿನಲ್ಲಿ ಕುಳಿತಿದ್ದಾರೆ, ಮೇಲೆ ಅವರ ಮಂದಿರವಿದೆ, ಕೆಳಗೆ ರಾಜಯೋಗದ ತಪಸ್ಸನ್ನು ಮಾಡುತ್ತಿದ್ದಾರೆ. ನಂತರ ರಾಜರಾಜೇಶ್ವರಿ ಸತ್ಯುಗದಲ್ಲಿ ಸ್ವರ್ಗದ ಮಾಲೀಕರಾಗುತ್ತಾರೆ. ಈಗ ಕಲಿಯುಗವಾಗಿದೆ. ಮತ್ತೆ ಯಾವಾಗ ತಪಸ್ಸಿನಲ್ಲಿ ಕುಳಿತುಕೊಳ್ಳುತ್ತಾರೋ ಆಗ ಸ್ವರ್ಗದ ಮಾಲೀಕರಾಗುವವರಲ್ಲವೇ? ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲ ಜ್ಞಾನವೂ ಇರಬೇಕಾಗಿದೆ. ಈ ಸತ್ಯವಾದ ಸಲಹೆಯನ್ನು ಮನುಷ್ಯರಿಗೆ ಕೊಡಲಾಗುತ್ತೆ. ನೀವು ಪ್ರತಿಯೊಬ್ಬರಿಗೂ ಪರಿಚಯ ಕೊಡುತ್ತೀರಿ, ಆದರೆ ಎಲ್ಲರ ಬುದ್ಧಿಯಲ್ಲಿ ಒಮ್ಮೆಯೇ ಕುಳಿತುಕೊಳ್ಳೋದಿಲ್ಲ. ಯಾವಾಗ ಸೇವೆಯಲ್ಲಿ ತೊಡಗುತ್ತಾರೆಯೋ ಆಗ ಬುದ್ಧಿಯಲ್ಲಿ ಚೆನ್ನಾಗಿ ಕುಳಿತುಕೊಳ್ಳುತ್ತೆ. ಚಿತ್ರಗಳು ಸಹ ಚೆನ್ನಾಗಿ ಮಾಡಲ್ಪಟ್ಟಿದೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಹೋಗಿ ನೀವು ತಿಳಿಸಿಕೊಡಬಹುದು. ತಂದೆ ತಿಳಿಸ್ತಾರೆ, ನನ್ನ ಭಕ್ತರಿಗೆ ತಿಳಿಸಿಕೊಡಿ. ಅಗತ್ಯವಾಗಿ ಭಕ್ತರು ಮಂದಿರಗಳಲ್ಲಿ ಸಿಗುತ್ತಾರೆ, ಅವರಿಗೆ ಹೀಗೆ ಪ್ರೀತಿಯಿಂದ ತಿಳಿಸಿಕೊಡಿ. ಲಕ್ಷ್ಮೀನಾರಾಯಣರ ಚಿತ್ರವನ್ನ ತೋರಿಸುತ್ತಾ ಇವರನ್ನ ಎಲ್ಲರೂ ಸ್ವರ್ಗದ ಮಾಲೀಕರು ಎಂದು ಹೇಳುತ್ತಾರೆ ಅಲ್ಲವೇ? ಒಳ್ಳೆಯದು. ಈಗ ಏನಿದೆ? ಅಗತ್ಯವಾಗಿ ಈಗ ಕಲಿಯುಗವಿದೆ. ಕಲಿಯುಗದಲ್ಲಿ ದುಃಖವೇ ದುಃಖವಿದೆ. ಹಾಗಾದರೆ ಈಗ ಮತ್ತೆ ಇವರಿಗೆ ರಾಜ್ಯಭಾಗ್ಯ ಹೇಗೆ ಸಿಗುತ್ತೆ? ನೀವು ತಿಳಿದುಕೊಂಡಿದ್ದೀರಿ, ಎಲ್ಲರಿಗೂ ತಿಳಿಸಿಕೊಡಬಹುದು. ಒಬ್ಬರಿಗೆ ತಿಳಿಸಿಕೊಟ್ಟಾಗ ಅಲ್ಲಿ ಸತ್ಸಂಗವೇ ಸೇರಿಬಿಡುವುದು.
ಈಗ ನೀವು ಗೃಹಸ್ಥ ವ್ಯವಹಾರದಲ್ಲಿದ್ದು ಪವಿತ್ರರಾಗಬೇಕು. ಈ ಮೃತ್ಯುಲೋಕದಿಂದ ನಿಮ್ಮ ಲೆಕ್ಕಾಚಾರ ಸಮಾಪ್ತಿಯಾಗುತ್ತದೆ. ಈಗ ಅಮರಲೋಕಕ್ಕೆ ಹೋಗಬೇಕು. ಮನೆಯನ್ನು ಪದೇ ಪದೇ ನೆನಪು ಮಾಡುವುದರಿಂದ ಹಳೆಯ ಪ್ರಪಂಚವು ಮರೆತು ಹೋಗುತ್ತದೆ. ಗೀತೆಯಲ್ಲಿ ತಂದೆಯು ಏನು ಹೇಳಿದ್ದಾರೆ ಎಂದು ಹೇಳಿ. ಭಗವಂತನಿಗೆ ತಂದೆ ಎಂದು ಹೇಳಲಾಗುವುದು. ನಿರಾಕಾರ ತಂದೆಯು ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ. ಯೋಗ ಅಗ್ನಿಯಿಂದ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ಕೃಷ್ಣನು ಈ ರೀತಿ ಹೇಳಲು ಸಾಧ್ಯವಿಲ್ಲ. ಇದು ಭಗವಂತನ ಮಹಾವಾಕ್ಯವಾಗಿದೆ. ಈ ಹಳೆಯ ಪ್ರಪಂಚ ಹಾಗೂ ಹಳೆಯ ಶರೀರವನ್ನು ಬಿಡಿ. ದೇಹಿ ಅಭಿಮಾನಿಯಾಗಿ ನಿರಂತರ ತಂದೆಯನ್ನು ನೆನಪು ಮಾಡಿ. ಭಗವಂತನು ನಿರಾಕಾರನಾಗಿದ್ದಾರೆ. ಆತ್ಮವು ಶರೀರವನ್ನು ತೆಗೆದುಕೊಂಡು ಶಬ್ದದಲ್ಲಿ ಬರುತ್ತದೆ. ತಂದೆಯಂತೂ ಗರ್ಭದಿಂದ ಜನ್ಮವನ್ನು ತೆಗೆದುಕೊಳ್ಳುವುದಿಲ್ಲ. ಅದರ ಹೆಸರು ಶಿವ ಒಂದೇ ಆಗಿದೆ. ಬ್ರಹ್ಮ, ವಿಷ್ಣು, ಶಂಕರ ಆತ್ಮಗಳಿವೆ. ಅವರಿಗೆ ತಮ್ಮ ಸೂಕ್ಷ್ಮ ಶರೀರಗಳಿವೆ. ಇವರಾಗಿದ್ದಾರೆ ನಿರಾಕಾರ ಪರಂಪಿತ ಪರಮಾತ್ಮ. ಅವರ ಹೆಸರಾಗಿದೆ ಶಿವ. ಅವರು ಜ್ಞಾನಸಾಗರರಾಗಿದ್ದಾರೆ. ಬ್ರಹ್ಮ, ವಿಷ್ಣು, ಶಂಕರರಿಗೆ ರಚಯಿತನೆಂದು ಹೇಳಲಾಗುವುದಿಲ್ಲ. ಒಬ್ಬ ನಿರಾಕಾರನಿಗೆ ಮಾತ್ರ ರಚಯಿತನೆಂದು ಹೇಳಲಾಗುವುದು. ಹಾಗಾದರೆ ಅವರು ಈ ಸಾಕಾರಿ ರಚನೆಯನ್ನು ಹೇಗೆ ರಚಿಸಿದರು? ಆದುದರಿಂದ ಬ್ರಹ್ಮನ ಮುಖಾಂತರ ಬಂದು ತಿಳಿಸಿಕೊಳ್ಳುತ್ತಾರೆ. ಯಾರಾದರೂ ನಿಮಗೆ ನೋಯಿಸಿದರೆ ದುಃಖ ಪಡಬೇಡಿ. ಯಾವ ಮರ ಸಿಹಿಯಾದ ಹಣ್ಣು ಕೊಡುತ್ತದೆ, ಜನ ಅದೇ ಮರಕ್ಕೆ ಕಲ್ಲು ಎಸೆಯುತ್ತಾರೆ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ದೇಹಾಭಿಮಾನವನ್ನು ಬಿಟ್ಟು ಸರ್ವಿಸ್ ಮಾಡಬೇಕಾಗಿದೆ. ವಿಚಾರ ಸಾಗರ ಮಂಥನ ಮಾಡಿ ಬೇಹದ್ದಿನ ಸರ್ವಿಸ್ನ ಪ್ರತ್ಯಕ್ಷ ಪ್ರಮಾಣವನ್ನ ಕೊಡಬೇಕಾಗಿದೆ. ಈ ಮೃತ್ಯು ಲೋಕದಿಂದ ಹಳೆಯದೆಲ್ಲ ಲೆಕ್ಕಾಚಾರವನ್ನ ಸಮಾಪ್ತಿ ಮಾಡಿಬಿಡಬೇಕು. ಹಳೆಯ ಶರೀರ ಮತ್ತು ಹಳೆಯ ಪ್ರಪಂಚವನ್ನ ಬುದ್ಧಿಯಿಂದ ಮರೆತು ಹೋಗಬೇಕು.
ವರದಾನ: ಒಬ್ಬರದೇ ಸ್ಮೃತಿಯ ಮುಖಾಂತರ ಏಕರಸ ಸ್ಥಿತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಪದವಿಗೆ ಅಧಿಕಾರಿ ಭವ. ಏಕರಸ ಸ್ಥಿತಿ ಮಾಡಿಕೊಳ್ಳಬೇಕಾದರೆ ಸದಾ ಒಬ್ಬರ ಸ್ಮೃತಿಯಲ್ಲಿ ಸ್ಥಿತರಾಗಿರಿ. ಒಂದು ವೇಳೆ ಒಬ್ಬರಿಗೆ ಬದಲಾಗಿ ಬೇರೆ ಯಾರದೇ ನೆನಪು ಬಂದರೂ ಸಹ ಏಕರಸದ ಬದಲಾಗಿ ಬಹುರಸ ಸ್ಥಿತಿಯಾಗಿ ಬಿಡುವುದು. ಯಾವ ಸಮಯದಲ್ಲಿ ಯಾವುದೇ ರಸ ಆಕರ್ಷಣೆ ಮಾಡಿದಾಗ ಅದೇ ಸಮಯದಲ್ಲಿ ಒಂದು ವೇಳೆ ನಿಮ್ಮ ಅಂತಿಮ ಸಮಯ ಬಂದಿತೆಂದರೆ ಶ್ರೇಷ್ಠ ಪದವಿ ಸಿಗಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿ ಸೆಕೆಂಡ್ ಗಮನ ಇಟ್ಟುಕೊಳ್ಳಿ. ಸದಾ ಒಬ್ಬರ ಪಾಠ ಪಕ್ಕ ಆಗಿರಲಿ. ಒಬ್ಬ ತಂದೆ ಸಂಗಮದ ಒಂದೇ ಸಮಯ ಮತ್ತು ಏಕರಸ ಸ್ಥಿತಿಯಲ್ಲಿರಬೇಕು. ಆಗ ಶ್ರೇಷ್ಠ ಪದವಿಯ ಅಧಿಕಾರ ಸಿಕ್ಕಿಬಿಡುವುದು. ಶುದ್ಧ ಸಂಕಲ್ಪಗಳ ಭೋಜನ ಸ್ವೀಕಾರ ಮಾಡುವಂಥವರೇ ಸತ್ಯ ಸತ್ಯ ವೈಷ್ಣವರಾಗಿದ್ದಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನೀವೆಲ್ಲರೂ ಇಷ್ಟಪಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.